ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು veg kurma ಹೇಗೆ ಮಾಡೋದಂತ ನೋಡ್ಕೊಂಬರೋಣ್ರಿ. ಭಾಳ ಈಸಿಯಾಗಿ ಯಾವುದೇ ಜಾಸ್ತಿ ಮಸಾಲೆ ಯೂಸ್ ಮಾಡಲಾರ್ದ ಲಘು ಲಘು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಫಸ್ಟ್ ಗ್ಯಾಸ್ ಮ್ಯಾಗ ನಾ ಇಲ್ಲೇ ಒಂದು ಬಾಣಲೆ ಇಟ್ಕೊಂಡೀನಿ. ಬಾಣಲಿಗೆ ನಾನಿಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಕಾಯೋ ಮಟ್ಟ ನಿಂತು ಎಣ್ಣೆ ಕಾದಾದ್ಮ್ಯಾಗ ಇದಕ್ಕೆ ನಾವು ಸ್ವಲ್ಪ ಸಾಸ್ವೆ ಹಾಕೊಳ್ಳೋಣ. ಸಾಸ್ವೆ ಅಷ್ಟು ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಇದಕ್ಕೆ ನಾವೀಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಅಷ್ಟು ಚಟಪಟ ಅಂತ ಸಿಡಿದಾದ್ಮ್ಯಾಗ ಈಗ ಇದಕ್ಕೆ ನಾವು ಹೆಚ್ಚಿಟ್ಟಿರುವಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಇಲ್ಲಿ ನಾನು 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಹೆಚ್ಕೊಂಡೀನಿ. ಉದ್ದುದ್ದಗಾರ ನೀವು ಹೆಚ್ಕೋಬೋದು, ಇಲ್ಲಾಂದ್ರೆ ಸಣ್ಣಗಾರ ಹೆಚ್ಕೋಬೋದು. ಅದರಲ್ಲೇ ನಾನು ದಪ್ಪನ ಸೈಜ್ ಹೆಚ್ಕೊಂಡೀನಿ. ಆಲ್ಮೋಸ್ಟ್ ಕುರ್ಮಾಕ ಇದೇ ಶೇಪ ಹಾಕೋತಾರ, ನೀವು ಈ ಥರ ಮಾಡ್ಕೊರಿ. ಆಮೇಲೆ ಇದನ್ನು ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಅಷ್ಟು ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಈಗ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಕ್ಯಾಸ ಅದ್ರ ಹಸಿ ವಾಸನೆ ಹೋಗೋ ಮಟನೂ ಅದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಇಲ್ಕಂದ್ರೆ ಟೇಸ್ಟ್ ಕೆಡುತ್ತದ. ಅದ್ರ ಸಂಬಂಧ ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊರಿ ಒಮ್ಮೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಇದಕ್ಕೆ ನಾನು ಒಂದು ಪೂರ್ತಿ ಹೆಚ್ಚಿಟ್ಟಿರುವಂಥ ಕ್ಯಾಪ್ಸಿಕಮ್ ಹಾಕೊಳಕತ್ತೀನಿ. ಇದನ್ನು ಅಷ್ಟೇ ನಾನು ದಪ್ಪಗೆ ಹೆಚ್ಕೊಂಡೀನಿ, ನೀವು ಬೇಕಾದ್ರೆ ಉದ್ದಾಗ ಹೆಚ್ಕೋಬೋದು. ಈಗ ಇದನ್ನೊಮ್ಮೆ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ ನಾವು. ಕ್ಯಾಪ್ಸಿಕಮ್ ಪೂರ್ತಿ ಫ್ರೈ ಆದ್ಮ್ಯಾಗ ಈಗ ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳಕತ್ತೀನಿ. ನೀವು ಖಾರ ಹೇಗೆ ತಿಂತೀರ ಅದ್ರ ಮ್ಯಾಗ ಅದನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದನ್ನು ಹಾಕೋದ್ರಲಿಂತ ಭಾಳ ಚಂದಕ್ಕೆ ಕಲರು ಬರ್ತೈತಿ. ಒಮ್ಮೆ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೋಡಿರಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನಾನು ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕೋತೀನಿ. ಈಗ ಒಮ್ಮೆ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಕೆಲಸ ನಾವೀಗ ಇದಕ್ಕೆ ಹೆಚ್ಚಿಟ್ಟಿದ್ದ ಟೊಮೆಟೊ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟು. ಈಗ ಇದಕ್ಕೆ ನಾವು ಉಪ್ಪು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಕಲ್ಲುಪ್ಪು ಯೂಸ್ ಮಾಡ್ಕೊಳಕತ್ತೀನಿ. ನಿಮ್ಮ ಕಡೆ ಯಾವ ಉಪ್ಪು ಐತಿ ಅದನ್ನು ಯೂಸ್ ಮಾಡ್ಕೋಬೋದು, ಮತ್ತು ನಿಮ್ಮ ರುಚಿಗೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಒಮ್ಮೆ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನಷ್ಟು ಉಪ್ಪು ಎಲ್ಲದ್ರ ಜೊತೆ ಬೆರೆತಿರ್ಬೇಕು. ಮತ್ತು ಟೊಮೆಟೊ ಮೇಲೆ ಉಪ್ಪು ಹಾಕೋದ್ರಿಂದ ಟೊಮೆಟೊ ಲಗುನ ಬೇಯುತ್ತೆ. ಅದ್ರ ಸಂಬಂಧ ಟೊಮೆಟೊ ಹಾಕಿದಾದ್ಮ್ಯಾಗ ಮ್ಯಾಗ ಉಪ್ಪು ಹಾಕ್ಬೇಕು. ಈಗ ಇದಕ್ಕೆ ನಾವು ತುರಿದಿಟ್ಟಿರುವಂಥ ಕೊಬ್ಬರಿ ಪುಡಿ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿರಿ, ಕೊಬ್ಬರಿ ಪುಡಿ ಹಾಕೊಂಡು ಕೇಸ ಇದನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರ್ಲಿಂತ ಅದು ಏನು ನಾನು ಕುರ್ಮಾದ ಟೆಕ್ಸ್ಚರ್ ಅಂದ್ನಲ್ಲ, ಅದು ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳಕತ್ತೀನಿ. ನೀವು ಬೆಲ್ಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕೆಲಸ. ಈಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಬೆಲ್ಲ ಅಷ್ಟು ಕರೆಕ್ಟಾಗಿ ಕರ್ಗಿರ್ಬೇಕು. ಆ ಥರ ಇದನ್ನು ಮಿಕ್ಸ್ ಮಾಡ್ಕೊಂಡು ಈಗ ನಾವು ಇದಕ್ಕೆ ಹುರಿದ ಕ್ಯಾಸ ಪುಡಿ ಮಾಡಿರುವಂಥ ಶೇಂಗಾ ಪುಡಿನ ಹಾಕ್ಕೊಳ್ಳೋಣ. ಇಲ್ಲಿ ಶೇಂಗಾ ಪುಡಿ ಹಾಕೋದ್ರಲಿಂತ ಆ ಕುರ್ಮಾಕ್ಕೊಂದು ಚಲೋ ಟೇಸ್ಟ್ ಬರ್ತೈತಿ. ಅದನ್ನು ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟು. ಈಗ ಇವಕ್ಕೆ ನಾವು ಕುದಿಸಿಟ್ಟಿರುವಂಥ ತರಕಾರಿ ಹಾಕೊಳ್ಳೋಣ. ಇಲ್ಲಿ ನಾನು ಆಲೂಗಡ್ಡೆ, ಗಜ್ರಿ ಮತ್ತು ಬೀಟ್ರೂಟ್ ಹಾಕೊಳ್ತೇನೆ. ನೀವು ಬೇಕಂದ್ರೆ ಫೂಲ್ ಗೋಬಿ ಮತ್ತು ಬೇರೆ ತರಕಾರಿನೂ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ಇವನಿಷ್ಟ ಹಾಕೊಂಡು ಕೆಲಸ ಮಾಡ್ಕೊಳಕತ್ತೀನಿ. ಮತ್ತು ಈಗ ಏನು ಕುದಿಸಿಟ್ಟಿದ್ದು ನೀರು ಐತಲ್ಲ, ಅದನ್ನು ಚಲ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ಮುಂದೆ ಕೆಲ್ಸಕ್ಕೆ ಬೇಕು. ಈಗ ಅಷ್ಟು ತರಕಾರಿನೂ ಇದಕ್ಕೆ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೋಡಿರಿ, ಈ ಥರ ಅಷ್ಟು ತರಕಾರಿ ಮತ್ತು ಮಸಾಲ ಈಗ ಏನು ಮಾಡ್ಕೊಂಡಿವಲ್ಲ, ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕದ, ಆ ಥರ ಮಿಕ್ಸ್ ಮಾಡ್ಕೊಂಡು ಇದನ್ನು ಈಗ ನಾವು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರನ್ನ ತೊಗೊಂಡೇವಿ. ತೊಗೊಂಡು ಕೆಲಸ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಸಾಂಬಾರು ಪೌಡ್ರ್ ಹಾಕೊಳ್ಳೋದ್ರಿಂದ ರುಚಿ ಭಾಳ ಚಲೋ ಬರ್ತೈತಿ. ಈಗ ಇದನ್ನು ಹಾಕ್ಕೊಂಡಾದ್ಮ್ಯಾಗ ಇದಕ್ಕೆ ಆಗಿಲ್ ತರಕಾರಿ ಕುದಿಸಿಟ್ಟಿದ್ದು ನೀರು ಏನು ಉಳ್ದೈತಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಾದ್ಮ್ಯಾಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲೇ ನಾನು ಅಷ್ಟು ನೀರು ಬಳಸಿಲ್ಲ, ಸ್ವಲ್ಪ ಕಮ್ಮಿ ಹಾಕ್ಕೊಂಡೇನಿ. ನನಗೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಬೇಕಾ ಕುರ್ಮಾದ ಅನ್ನೋದ್ರ ಸಂಬಂಧ. ನೀವು ಬೇಕಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಮ್ಮೆ ಲಾಸ್ಟ ಕುದ್ಕೊಳಕ್ಕೆ ಬಿಡೋಣ ಇದನ್ನು ಸ್ವಲ್ಪ. ಯಾಕಂದ್ರೆ ಅಷ್ಟು ತರಕಾರಿ ಹಾಕಿದ ಮಸಾಲೆನ ಹೀರ್ಕೊಂಬಿಡಲಿ. ಒಮ್ಮೆ ಕುದಿಯಾಕೆ ಬಿಟ್ಟು ಇದು ಒಂದು ಸ್ವಲ್ಪ ಕುದ್ದಾದ್ಮ್ಯಾಗ ಈಗ ಆರಿಸ್ಕೊಳ್ಳೋಣ. ಇಲ್ಲಿ ನೋಡಿರಿ, ಎಷ್ಟು ಚಲೋ ಬಂದೈತಿ ಕುರ್ಮಾದ ಟೆಕ್ಸ್ಚರ್. ಅಷ್ಟು ವೆಜಿಟೇಬಲ್ಸ್ ಮ್ಯಾಗ ಕಾಣಕತ್ತಾವು. ಇದಕ್ಕೆ ನೀವು ಬೇಕಂದ್ರೆ ವಟಾಣಿ ಮತ್ತು ಫುಲ್ ಗೋಬಿ ಎರಡೂ ಹಾಕೊಂಡು ಕ್ಯಾಸನು ಮಾಡ್ಕೋಬೋದು. ನಿಮಗೆ ಬೇಕಾಗಿದ್ದ ವೆಜಿಟೇಬಲ್ಸ್ ಇನ್ನೂ ಜಾಸ್ತಿ ಹಾಕೋಬೋದು. ಎಲ್ಲದ್ರ ಜೊತೆನೂ ತಿನ್ನಕ್ಕೆ ಚಲೋ ಇರ್ತೈತಿ ಇದು. ಪುರಿ ಆಗಲಿ ಮತ್ತು ಬನ್ಸ್ ಆಗಲಿ, ದೋಸೆ, ಚಪಾತಿ ಎಲ್ಲದ್ರ ಜೊತೆನೂ ತಿನ್ನಕ್ಕೆ ಚಲೋ ಇರ್ತೈತಿ. ಈಗಿದು ಕುದ್ದೈತಿ, ಆರಿಸ್ಕೊಂಡು ಕ್ಯಾಸ ಮುಚ್ಚಿಟ್ಕೊಳ್ಳೋಣ ಸ್ವಲ್ಪ ಹೊತ್ತು. ಇಲ್ಲಿ ನೋಡಿರಿ, ನಮ್ಮ ಕುರ್ಮಾ ಅಷ್ಟು ರೆಡಿ ಆಗೈತಿ. ಎಷ್ಟು ಚಲೋ ಆಗೈತಿ ಅಂತ ನೀವು ನೋಡ್ಬೋದು. ಲಘು ಲಘು ಆಗುತ್ತಾ ಮತ್ತು ಮಸ್ತ್ ಆಗುತ್ತಾ. ನೀವು ಒಮ್ಮೆ ಈ ಥರ ಮನ್ಯಾಗ ಮಾಡ್ಕೊಂಡು ನೋಡಿರಿ, ಎಲ್ಲರಿಗೂ ಲೈಕ್ ಆಗುತ್ತೆ ಮತ್ತು ಭಾಳ ಚಲೋ ಇರ್ತೈತಿ ಟೇಸ್ಟ್ನಾಗು. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ಇಂಥ ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ಲಘು ಲಘು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.